ಶಿಡ್ಲಘಟ್ಟದಲ್ಲಿ ಶ್ರೀ SomeshwaraSwamy ದೇವಾಲಯದ ಪುನರ್ ಪ್ರತಿಷ್ಠಾಪನೆ ಭವ್ಯ ಸಡಗರದಿಂದ ಜರುಗಿತು. ಶಿಡ್ಲಘಟ್ಟ ನಗರದ ಪುರಾತನ ಹಾಗೂ ಆಧ್ಯಾತ್ಮಿಕ ಶ್ರದ್ಧೆಯ ಕೇಂದ್ರವಾಗಿರುವ ಶ್ರೀ SomeshwaraSwamy ದೇವಾಲಯದಲ್ಲಿ ಪುನರ್ ಪ್ರತಿಷ್ಠಾಪನೆ ಹಾಗೂ ಮಹಾ ಕಳಶಾಭಿಷೇಕ ಕಾರ್ಯಕ್ರಮ ಭಕ್ತಿ ಸಡಗರ ಹಾಗೂ ಸಂಭ್ರಮದ ಮಧ್ಯೆ ಭವ್ಯವಾಗಿ ಜರುಗಿತು. ಕಾರ್ಯಕ್ರಮದ ಅಂಗವಾಗಿ ಬೆಳಗ್ಗೆ ಗಣೇಶ ಹೋಮ, ಶಿವಹೋಮ ಹಾಗೂ ಸುಬ್ರಹ್ಮಣ್ಯ ಹೋಮಗಳು ವಿಧಿವಿಧಾನಗಳೊಂದಿಗೆ ನೆರವೇರಿಸಲ್ಪಟ್ಟವು. ಪವಿತ್ರ ವಾದ್ಯಗಳು, ವೇದಘೋಷಗಳು, ನಾದಸ್ವರ ಮತ್ತು ಭಕ್ತರ ಧ್ವನಿಯಿಂದ ಶಿಡ್ಲಘಟ್ಟ ನಗರ ಪವಿತ್ರ ವಾತಾವರಣದಿಂದ ತುಂಬಿಬಿಟ್ಟಿತ್ತು. ಮಧ್ಯಾಹ್ನ ನಡೆದ ವಿಮಾನ ಗೋಪುರ ಪ್ರದಕ್ಷಿಣೆ ಅದ್ದೂರಿಯಾಗಿ ಜರುಗಿತು. ಈ ಸಂದರ್ಭದಲ್ಲಿ ನೂರಾರು ಭಕ್ತರು ಭಾಗವಹಿಸಿ ಶ್ರೀ ಸೋಮೇಶ್ವರ ಸ್ವಾಮಿಯ ದರ್ಶನ ಪಡೆದು ಆಶೀರ್ವಾದ ಪಡೆದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರ ಪುತ್ರ ಹಾಗೂ ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಶಿಧರ್ ಮುನಿಯಪ್ಪ, ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಉಪಸ್ಥಿತರಿದ್ದರು. ಇವರು ದೇವಾಲಯದ ವಿಮಾನ ಗೋಪುರ ಪ್ರದಕ್ಷಿಣೆ ಮಾಡಿದರು ಹಾಗೂ ದೇವಾಲಯದ ಆಡಳಿತ ಮಂಡಳಿಯಿಂದ ಗೌರವ ಸನ್ಮಾನ ಸ್ವೀಕರಿಸಿ ದೇವರ ದರ್ಶನ ಪಡೆದರು. ನಂತರ ಮಾತನಾಡಿದ ಶಶಿಧರ್ ಮುನಿಯಪ್ಪ, ಶ್ರೀ SomeshwaraSwamy ದೇವಾಲಯ ವರ್ಷಗಳಿಂದ ಶಿಥಿಲಾಸ್ಥಿತಿಯಲ್ಲಿತ್ತು. ಈಗ ಪುನರ್ ನಿರ್ಮಾಣದಿಂದ ಈ ಸ್ಥಳವು ಪುನಃ ಜೀವಂತವಾಗಿದೆ. ಕಮಿಟಿ ಸದಸ್ಯರು ಅನೇಕ ತೊಂದರೆಗಳ ನಡುವೆಯೂ ಅದ್ಭುತ ಕಾರ್ಯ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ದೇವಾಲಯದ ಅಭಿವೃದ್ಧಿಗೆ ಅಗತ್ಯವಾದ ಸಹಕಾರ ನೀಡಲು ನಾನು ಸದಾ ಸಿದ್ಧನಿದ್ದೇನೆ ಎಂದರು.
ನಮಸ್ಕಾರ ಎಲ್ಲರಿಗೂ. ಇವತ್ತು ಸೋಮನಾಥೇಶ್ವರ ದೇವಸ್ಥಾನಕ್ಕೆ ನಮ್ಮನ್ನ ಅಧ್ಯಕ್ಷರಾದ ನಾಗರಾಜಣ್ಣ ಅವರು ಇನ್ವೈಟ್ ಮಾಡಿದ್ದಾರೆ. ನಮ್ಮ ಕಡೆಯಿಂದ ಆಗಿದ್ದ ಸಹಾಯ ನಾವು ಮಾಡಿದ್ದೀವಿ. ಇವತ್ತು ಪೂಜೆ ಕೂಡ ತುಂಬಾ ಚೆನ್ನಾಗಾಗಿದೆ. ಮತ್ತೆ ನನ್ಗೆ ಗೋಪುರ ಮತ್ತೆ ಈ ಶಿಲ್ಪಕಲೆ ಏನಿದೆಯೋ ಅದು ವರ್ಣಿಸಕ್ ಆಗ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ. ಯಾಕಂದ್ರೆ ನಾವು ಹುಡುಗರಾಗಿದ್ದಾಗ ಇಲ್ಲೆಲ್ಲ ಓಡಾಡ್ತಾ ಇದ್ವಿ, ಅವಾಗ ಈ ಜಾಗನೇ ಕಾಣಿಸ್ತಾ ಇರ್ಲಿಲ್ಲ. ಈಗೆಲ್ಲ ಅಷ್ಟನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ದೇವಸ್ಥಾನದಲ್ಲಿ ಇಷ್ಟು ಜಾಗ ಇದೆ ಅಂತ ಅನಿಸ್ತಾ ಇದೆ ಇವತ್ತು. ಅದಕ್ಕೆಲ್ಲ ನಾವು ನಮ್ಮ ನಾಗರಾಜಣ್ಣನವ್ರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು ಅರ್ಪಿಸ್ಬೇಕು. ನೀವೆಲ್ಲರೂ ಅವ್ರಿಗೆಲ್ಲರೂ ಸಹಾಯ ಮಾಡ್ಬೇಕು. ಮತ್ತೆ ದೇವಸ್ಥಾನದ ಇನ್ನೇನಾರು ಅಭಿವೃದ್ಧಿ ಕೆಲಸಗಳೇನಾದ್ರು ಇದ್ರೆ ನಮಗೂ ಕೂಡ ಹೇಳಿ, ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ ಅಂತ ನಾನು ಅವ್ರಿಗೆ ಹೇಳ್ತಾ ನಾನು.
ಅದೇ ವೇಳೆ ಮಾತನಾಡಿದ ಪುಟ್ಟು ಆಂಜನಪ್ಪ ಹೇಳಿದರು, ಈ ದೇವಾಲಯವು ಅತ್ಯಂತ ಅಚ್ಚುಕಟ್ಟಾಗಿ ನಿರ್ಮಾಣಗೊಂಡಿದೆ. ಇದು ನಾಡಿನ ಧಾರ್ಮಿಕ ಜೀವನಕ್ಕೆ ಹೊಸ ಚೈತನ್ಯ ನೀಡಲಿದೆ. ಎಲ್ಲರಿಗೂ ಶ್ರೀ SomeshwaraSwamy ಆಶೀರ್ವಾದ ಲಭಿಸಲಿ ಎಂದು ಶುಭ ಹಾರೈಸಿದರು.
ದೇವಸ್ಥಾನ ಶಿಡ್ಲಘಟ್ಟದ ಮೂಲ ದೇವಸ್ಥಾನ ಅಂತಾನೆ ಇಲ್ಲಿನ ಸಾರ್ವಜನಿಕ ಬಂಧುಗಳು ಹೇಳ್ತಾ ಇದ್ದಂತನ್ನ ನಾವು ಕೇಳ್ತಾ ಬಂದಿದ್ವಿ. ಬಹಳಷ್ಟು ಶಿಥಿಲಾವಸ್ಥೆಯಲ್ಲಿ ಇದ್ದಂತ ದೇವಸ್ಥಾನನ ಈ ಜೀರ್ಣೋದ್ಧಾರ ಕಮಿಟಿಯವರು ನಾಗರಾಜಣ್ಣನ ನೇತೃತ್ವದಲ್ಲಿ ಎಲ್ಲರೂ ಸಹ ಸೇರ್ಕೊಂಡು ಬಹಳಷ್ಟು ಅಚ್ಚುಕಟ್ಟಾಗಿ, ಬಹಳ ಕಲರ್ಫುಲ್ ಆಗಿ, ಬಹಳ ವರ್ಣರಂಜಿತವಾಗಿ ಕಲ್ಲಲ್ಲೇ ನಿರ್ಮಾಣ ಮಾಡಿ ಇವತ್ತು ಸಾರ್ವಜನಿಕ ಸೇವೆಗೆ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಿ ಆ ಶಿವನ್ನ, ಮಹಾಶಿವನ್ನ ದರ್ಶನಕ್ಕೆ ನಮ್ಗೆಲ್ಲ ಅವಕಾಶ ಮಾಡಿಕೊಟ್ಟಿರುವಂಥದ್ದು. ಸಾಕಷ್ಟು ಪೂಜೆ ಪುನಸ್ಕಾರಗಳು ಮಾಡಿ ಧಾರ್ಮಿಕ ಸಂಸ್ಕೃತಿಯ ಪ್ರಕಾರ ಎಲ್ಲಾನು ಸಹ ನೆರವೇರಿಸಿರುವಂಥದ್ದು. 3 ದಿನಗಳ ಕಾರ್ಯಕ್ರಮ ಇವತ್ತು ನಮಗೂ ಸಹ ಅವಕಾಶ ಆಯ್ತು. ಆ ನಿಟ್ಟಿನಲ್ಲಿ ಈ ಒಂದು ಮಹತ್ ಕಾರ್ಯದಲ್ಲಿ ಪಾಲ್ಗೊಂಡಂತ ಎಲ್ರಿಗೂ ಸಹ ಅಭಿನಂದನೆಗಳು ಸಲ್ಲಿಸಿ, ಈ ದೇವಸ್ಥಾನ ಇಷ್ಟೊಂದು ಮುಂದುವರಿಯೋದಕ್ಕೂ ಸಹ ಮತ್ತಷ್ಟು ಶ್ರಮ ಇರುವಂತದ್ದು. ಇದನ್ನೆಲ್ಲ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ಕೊಂಡು ಹೋಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ, ಆ ಶಿವ ಕಾಪಾಡ್ಲಿ ಅಂತೇಳಿ ನಾನು ಶುಭ ಹಾರೈಸ್ತೀನಿ.
ಶ್ರೀ SomeshwaraSwamy ದೇವಾಲಯ ಪುನರ್ ಪ್ರತಿಷ್ಠಾಪನೆ ಅಂಗವಾಗಿ ದೇವಾಲಯದಲ್ಲಿ ನಡೆದ ಪ್ರಮುಖ ವಿಧಿವಿಧಾನಗಳು: ಮಹಾಗಣಪತಿ ಹೋಮ, ಶ್ರೀ ರುದ್ರಾಭಿಷೇಕ ಮತ್ತು ಲಿಂಗೋದ್ಭವ ಹೋಮ, ನಾಗದೇವತೆಗಳ ಪೂಜೆ ಮತ್ತು ಹವನ, ಮಹಾಮಂಗಳಾರತಿ, ಪಾಲ್ಕಿ ಉತ್ಸವ, ಪಲ್ಲಕ್ಕಿ ಸೇವೆ, ಭಕ್ತರ ಅನ್ನ ಸಂತರ್ಪಣೆ, ಪ್ರಸಾದ ವಿತರಣೆ, ಸಾಂಸ್ಕೃತಿಕ ಭಜನೆ ಮತ್ತು ಹರಿಕತೆ ಕಾರ್ಯಕ್ರಮಗಳು ಭಕ್ತಿಯಿಂದ ಜರುಗಿತು. ಈ ಎಲ್ಲ ಕಾರ್ಯಕ್ರಮಗಳು ಭಕ್ತಿ ಮತ್ತು ಸಂಸ್ಕೃತಿಯ ಸಮ್ಮಿಲನವಾಗಿದ್ದು, ಸ್ಥಳೀಯ ಭಕ್ತರ ಭಾವನಾತ್ಮಕ ನಂಬಿಕೆಗೆ ಹೊಸ ಜೀವ ತುಂಬಿದೆ. ಭಕ್ತರ ಭಾಗವಹಿಸಿಕೆ ಮತ್ತು ಆಡಳಿತ ಮಂಡಳಿಯ ಅಭಿನಂದನೆ. ಪುನರ್ ಪ್ರತಿಷ್ಠಾಪನೆ ಈ ಕಾರ್ಯಕ್ರಮವು ಶಿಡ್ಲಘಟ್ಟದ ಧಾರ್ಮಿಕ ಪರಂಪರೆಯ ನವೋದಯಕ್ಕೆ ನಾಂದಿ ಹಾಡಿದ್ದು, ಭಕ್ತರ ಮನಗಳಲ್ಲಿ ನಂಬಿಕೆಯ ಬೆಳಕನ್ನು ಪುನಃ ಉಜ್ವಲಗೊಳಿಸಿದೆ. ಶ್ರೀ ಸೋಮೇಶ್ವರ ಸ್ವಾಮಿಯ ಕೃಪೆಯಿಂದ ನಾಡು ಶಾಂತಿ ಮತ್ತು ಸೌಭಾಗ್ಯದಿಂದ ತುಂಬಿರಲಿ ಎಂಬ ಸಂದೇಶದೊಂದಿಗೆ ಕಾರ್ಯಕ್ರಮ ಭವ್ಯವಾಗಿ ಸಂಪನ್ನವಾಯಿತು. ದೇವಾಲಯದ ಆಡಳಿತ ಮಂಡಳಿ ಪುನರ್ನಿರ್ಮಾಣ ಕಾರ್ಯದಲ್ಲಿ ಸಹಕಾರ ನೀಡಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿತು. ಈ ಧಾರ್ಮಿಕ ಮಹೋತ್ಸವದಲ್ಲಿ ತಹಶೀಲ್ದಾರ್ ಗಗನ ಸಿಂಧು, ತೋಬಾ ನಾಗರಾಜ್, ಅನಿಲ್ ಮನೋಹರ್, ಕೊತ್ನೂರು ದೇವರಾಜ್, ರಾಜ್ಕುಮಾರ್, ಚಂದ್ರನಾಥ್, ಸಾದಿಕ್, ಭಕ್ತರಳ್ಳಿ ಮಧು, ವೆಂಕಟೇಶ್, ವರದರಾಜ್, ರಾಕೇಶ್, ನವೀನ್, ದಾಮೋದರ್, ರಾಮಾಂಜನೇಯ, ಮೂರ್ತಿ, ಮದನ್, ಅಂಬರೀಶ್, ದೇವರಾಜ್ ಹಾಗೂ ಅನೇಕ ಭಕ್ತರು ಭಾಗವಹಿಸಿ ದೇವರ ದರ್ಶನ ಪಡೆದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KannadaMaitriNews, Shidlaghatta.
ನಾನು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಮೊದಲನೇದಾಗಿ ಮೊದಲೇ ನಮ್ಮ ಗುರುಗಳು, ನಮ್ಮ ಯಜಮಾನರು ಬಂದಿದ್ರು, ವಿ ಮುನಿಯಪ್ಪನವರು. ಕರೆಕ್ಟ್ ಟೈಮ್ ಬಂದಿದ್ರು ಅವ್ರ ಪಾಪ. ಯಾಕಂದ್ರೆ ನಾನು ಅಂದ್ಕೊಂಡೇ ಇಲ್ಲ, ಒಂದು ಗಂಟೊತ್ತು ನಿಂತಿದ್ರು ಪಾಪ. ನಾನು ಅಲ್ಲಿಗೂ ಚೇರ್ ಹಾಕ್ತೀನಿ ಅಂದ್ರು ಒಪ್ಕೊಳ್ಳಿಲ್ಲ ಅವ್ರು. ನಿಂತ್ಕೊಂಡು ದರ್ಶನ ಮಾಡ್ಕೊಂಡು ಹೋದ್ರು. ಅವರೆಲ್ಲ ನಮ್ಮನ್ನ ಬೆಳೆಸಿದ್ರೆ ನಾವ್ ಈ ಮಟ್ಟಕ್ಕೆ ಬರ್ತಾ ಇರ್ಲಿಲ್ಲ. ಇರ್ಲಿ, ಏನೋ ಮಾತನಾಡೋ ಒಂದ್ ಮಾತು ಹೆಚ್ಚೆ ಕಡಿಮೆ ಮಾತನಾಡ್ಬಿಡ್ತೀನಿ ನಾನು, ಓವರ್ ಟಾಕ್ ಬಿಟ್ರೆ ಬೇರೆ ಏನಿಲ್ಲ. ಆದ್ರೆ ಈ ದೇವಸ್ಥಾನನ ಸುಮಾರು 12 ವರ್ಷ ಆಯ್ತು ನಾನು ನನ್ನನ್ನು ಕರ್ಕೊಂಬಂದಿದ್ದೀನಿ, ಏನಾದ್ರು ಮಾಡ್ಬೇಕು ಅಂತ ಸಂಕಲ್ಪ ಮಾಡಿಸಿದ್ರು. ಅವಾಗ ನಾನು ಬಂದು ಇದನ್ನ ನೋಡಿದಾಗ ತುಂಬಾ ಬಿದ್ದೋಗ್ಬಿಟ್ಟಿತ್ತು. ಆ ದೇವರು ನೆನೀತಾ ಇದ್ನು, ಬಿಸಿಲು ಒಣಗ್ತಾ ಇತ್ತು. ಅಂತ ಟೈಮ್ನೊಳಗೆ ಬಂದು ಸೇರ್ಕೊಂಡಾಗ ನಾನು ಫಸ್ಟ್ ಶಶಿ ಅವ್ರನ್ನ ಕೇಳಿದೆ, ಏನಣ್ಣ ಸಹಾಯ ಮಾಡ್ಬೇಕು ಅಂತ. ಏನ್ ಬೇಕು ಕೇಳು ಅಂದ್ರು. ಅವರು ಅವ್ರ ಕೈಲಾಗುವಂತ ಬೇಗ ಜಾಸ್ತಿನೇ ಮಾಡೋರು ಸಹಾಯ ಬಿಡು, ಅದನ್ನ ಹೇಳೋದ್ ಬೇಡ ಇಷ್ಟು ಅಂತ. ಅದಕ್ಕೆ ಅವ್ರ ಮಹಾದಾನಿಗಳಿಗೆ ಹಾಕ್ಬಿಟ್ಟಿದ್ದೀನಿ ನಾನು, ಅವ್ರನ್ನ ಅಮೌಂಟ್ ಸೇಕ್ ಹಾಕಿಲ್ಲ. ಆಮೇಲೆ ಸುಮಾರು ವರ್ಷಗಳಿಂದ ನಡ್ಸ್ಕೊಂಡ್ ಬಂದಿತ್ತು, ಕೆಲಸ ನಡ್ಕೊಂಡ್ ಬಂದಿತ್ತು. ಸುಮಾರು ಒಂದ್ 6 ತಿಂಗಳಿಂದ ಫಸ್ಟ್ ಪುಟ್ಟು ಆಂಜನಪ್ಪನವ್ರು ಇರ್ಬೋದು, ರಾಜುಗೌಡ್ರು ಇರ್ಬೋದು, MLA ಅವ್ರು ಇರ್ಬೋದು, ನಾನೆಲ್ಲ ಎಲ್ಲಾ ಪಾರ್ಟಿಗಳವ್ರನ್ನೂ ಉಪಯೋಗಿಸಿದೀನಿ. ಇದ್ರೊಳಗೆ ರಾಜಕೀಯ ನಾನೇನ್ ಮಾಡಕ್ ಹೋಗಿಲ್ಲ. ಕರೆದಾಗ ಎಲ್ಲಾರು ಬಂದು ನಮ್ ಕೈಯಲ್ಲಾಗಿದ್ದೀನಿ, ನಿಮ್ಗೆ ಸಹಾಯ ಮಾಡ್ತೀವಿ ಅಂತೇಳಿ ಪಾಪ ಎಲ್ಲರೂ ಬಂದು, ಅಣ್ಣವ್ರು ಬಂದಾಗ ಇಲ್ಲಿ ಹೆಂಗಿತ್ತು ಅಂತಂದ್ರೆ ಅಲ್ಲಿ ಕುತ್ಕೊಳ್ಳೋಕ್ಕೂ ಜಾಗ ಇರ್ಲಿಲ್ಲ, ಅಷ್ಟು ಒಂಥರ ವಿಚಿತ್ರವಾಗಿತ್ತು. ಅವರು ಅವ್ರ ಕೈಲಾಗಿದ್ದಂತ ಸಹಾಯಗಳು ಆ ಕಾಲದೊಳಗೆ ಅವ್ರು ಮಾಡಿದ್ರಿಂದ ಅವ್ರು ಕೊಟ್ಟ ಮೇಲೆ ಎಲ್ಲ ಅಭಿವೃದ್ಧಿ ಆಗಿದೆ, ಚೆನ್ನಾಗಿ ನಡ್ಕೊಂಡೋಗಿದೆ. ಆ ಸೋಮೇಶ್ವರನು ಯಾರ್ಯಾರು ನಮ್ಗೆ ದೇವಸ್ಥಾನಕ್ಕೆ ಸಹಾಯ ಮಾಡಿದಾರೋ, ಅವ್ರಿಗೆ ಮಾಡದೇ ಇರೋಂಥವ್ರು ನಮ್ಗೆ ಚೆನ್ನಾಗಾಗ್ಲಿ ಅಂತ ಅನ್ಕೊಂಡಿದಾರೋ, ಏನು ಕೊಡದೇ ಇರೋರ್ಗು ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ, ಕೊಟ್ಟಿರೋರು ಕೊಡದೇ ಇರೋರು ಎಲ್ರು ಇನ್ನು ಮುಂದೆ ಈ ದೇವಸ್ಥಾನ ಅಭಿವೃದ್ಧಿಯೊಳಗೆ ಸೇರ್ಕೊಂಡ್ಲಿ ಅಂತ ಹೇಳ್ತಾ ನನ್ನನ್ನ ಇವ್ರು ಬಂದು ಎರಡು ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂತ ಅವ್ರಿಗೂ ನಿಮ್ಗೆಲ್ಲ ಒಂದ್ಸರಿ ನಾನು ಮಾತು ಮುಗಿಸ್ತೀನಿ.